ಎಲ್ರಿಗೂ ನಮಸ್ಕಾರ ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಹಾಗೆ ಇವತ್ತಿನ ಪ್ರೋಮೋ ಕೂಡ ನೋಡೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆಯ ಎಪಿಸೋಡ್ ನೋಡಿದಾಗ ಆರಂಭದಲ್ಲಿ ಗಿಲ್ಲಿಯವರು ಕರ್ನಾಟಕ ಜನತೆಯನ್ನು ಸೈಕ್ ಮಾಡಿಬಿಟ್ರು ಅಂತಲೇ ಹೇಳ್ಬೋದು. ಅದೇನಂತ ಎಲ್ಲರೂ ನೋಡಿರ್ತೀರ. ಸುದೀಪ್ ಅವರು ಎಲ್ಲ ಸ್ಪರ್ಧಿಗಳಿಗೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮ ಜರ್ನಿ ಇವತ್ತಿಗೆ ಎಂಡ್ ಆದರೆ ಲಾಸ್ಟ್ ಸ್ಪೀಚ್ ಏನು ಕೊಡ್ತೀರಾ ಅಂತ. ಅದಕ್ಕೆ ಎಲ್ಲರೂ ಅವರವ್ರ ಶೈಲಿಯಲ್ಲಿ ಹೇಳಿದರು. ಆದರೆ ಗಿಲ್ಲಿ ಹೇಳಿದ ಮಾತು ಜನರ ಮನಸ್ಸನ್ನು ಇನ್ನೊಮ್ಮೆ ಗೆಲ್ಲುವಂತೆ ಇತ್ತು. ಹೌದು, ನಾನು ಎವಿಕ್ಟ್ ಆಗಿದ್ದೀನಿ, ಆದರೆ ಜನರ ಮನಸ್ಸಿಂದ ಡಿಲೀಟ್ ಆಗಿಲ್ಲ ಅಂತ ಹೇಳ್ತಾರೆ. ಏನು ಡೈಲಾಗ್ ಗುರು, ಮಾತಲ್ಲಿ ಗಿಲ್ಲಿನ ಬಿಟ್ಟರೆ ಮತ್ತೆ ಯಾರೂ ಇಲ್ಲ ಬಿಗ್ ಬಾಸ್ ಮನೇಲಿ ಅಲ್ವಾ? ಇನ್ನು ಎರಡು ಡೈಲಾಗ್ ಹೇಳಿರ್ತಾನೆ, ಅದು ಕೂಡ ಚೆನ್ನಾಗಿತ್ತು. ಆದರೆ ಈ ಮಾತಂತೂ ಡೈರೆಕ್ಟ್ ಸೂಟ್ ಮಾಡ್ದಾಗಿತ್ತು. ಹಾಗೆ ನೆಕ್ಸ್ಟ್ ನೋಡೋದಾದರೆ, ಒಬ್ಬರನ್ನೊಬ್ಬರು ಕಾರಣಗಳನ್ನು ಕೊಟ್ಟುಕೊಂಡು ನಿಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಅಥವಾ ಯಾರಿಗಾದರೂ ಕೂಡ ಒಂದು ಗಿಫ್ಟನ್ನು ಕೊಡಬೇಕು ಅಂತ ಸುದೀಪ್ ಹೇಳ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದು ರಕ್ಷಿತಾ ಮತ್ತು ರಘು ಅವರು. ರಕ್ಷಿತಾ ಅವರು ಗಿಫ್ಟನ್ನು ರಘು ಅವರಿಗೆ ಕೊಡ್ತಾರೆ. ಅವರು ಕೊಡುವಾಗ ಹೇಳಿದ್ದ ಮಾತುಂಟಲ್ಲ, ಅದಂತೂ ನಿಜಕ್ಕೂ ಅರ್ಥಪೂರ್ಣವಾಗಿತ್ತು. ಹಾಗೆ ರಘು ಅವರು ಕೂಡ ರಕ್ಷಿತಾ ಅವರಿಗೆ ಗಿಫ್ಟ್ ಕೊಡ್ತಾರೆ. ಅವರು ಕೂಡ ಎಮೋಷ್ನಲ್ ಆಗಿಬಿಟ್ರು. ಹಾಗೆ ಗಿಲ್ಲಿ ಅವರು ಗಿಫ್ಟ್ನ ಕಾವ್ಯ ಅವರಿಗೆ ಕೊಡ್ತಾರೆ. ಕಾವ್ಯ ಅವರು ಧನುಷ್ ಮತ್ತು ಗಿಲ್ಲಿ ಅವರಿಗೆ ಗಿಫ್ಟನ್ನು ಕೊಡ್ತಾರೆ. ಗಿಲ್ಲಿ ಮತ್ತು ಕಾವ್ಯ ಅವರ ಸ್ನೇಹ ತುಂಬ ಚೆನ್ನಾಗಿದೆ. ಗಿಲ್ಲಿ ಅವರಂತೂ ಅದ್ಭುತವಾದ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಹೊಂದಿದವರು ಅಂತಲೇ ಹೇಳ್ಬೋದು. ನಿನ್ನೆ ರಾತ್ರಿಯಿಂದಲೇ ವೋಟಿಂಗ್ ಲೈನ್ ಓಪನ್ ಆಗಿದೆ. ಎಲ್ಲರೂ ಕೂಡ ನಿಮ್ಮ ವೋಟನ್ನು ಗಿಲ್ಲಿಯವರಿಗೆ ಹಾಕಿ. ಹಾಗೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಇರುತ್ತೆ. ಅದರ ನಂತರ ವಿನ್ನರ್ ಯಾರು ಆಗಬೇಕಂತ ಮತ್ತೆ ವೋಟಿಂಗ್ ಓಪನ್ ಆಗುತ್ತೆ. ಅಲ್ಲೂ ಕೂಡ ವೋಟ್ ಮಾಡಿ ಈ ಸೀಸನ್ನ ಕಪ್ ಸರಿಯಾದ ವ್ಯಕ್ತಿಗೆ ಸಿಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.